ಸರ್ ನಮಸ್ತೆ. ಇದು ಕೊಳ್ಳೇಗಾಲ ಮಳವಳ್ಳಿ ನ್ಯಾಷನಲ್ ಹೈವೇ, ಕೊಳ್ಳೇಗಾಲ ಮಳವಳ್ಳಿ ನ್ಯಾಷನಲ್ ಹೈವೇ. ಈ ಹೈವೇಯಿಂದ ಎರಡನೇ ಪಾಯಿಂಟ್ ಇದು ಮೆಟ್ಲಿಂಗ್ ರಸ್ತೆ. ಹೈವೇಯಿಂದ ಎರಡನೇ ಪಾಯಿಂಟು ಐವತ್ತಾರು ಕುಂಟೆ, ಒಂದು ಎಕರೆ ಹದಿನಾರು ಕುಂಟೆ ಜಾಗ, ಒಂದು ಎಕರೆ ಹದಿನಾರು ಕುಂಟೆ ಜಾಗ. ಹೈವೇಯಿಂದ ಎರಡನೇ ಪಾಯಿಂಟು ಒಂದು ಐವತ್ತು ಮೀಟ್ರ್ ಒಳಗೆ. ಹೈವೇಯಿಂದ ಎರಡನೇ ಪಾಯಿಂಟು ಇದೆ. ಐವತ್ತಾರು ಕುಂಟೆ ತೆಂಗಿನ ತೋಟ, ಸಸ್ಗಳು, ಎರಡು ವರ್ಷ ಸಸ್ಗಳಿವು. ಜಾಗ ತುಂಬ ಚೆನ್ನಾಗಿದೆ. ತೆಕ್ಕಲು ಬಿಟ್ಬಿಟ್ಟಿದ್ದಾರೆ, ಉಳುಮೆ ಮಾಡಬೇಕಾಯ್ತು, ಮಾಡಿಲ್ಲ. ಎರಡು ವರ್ಷದ ಸಸ್ಗಳು ನೋಡಿ, ಎರಡು ವರ್ಷ ಸಸ್ಗಳು. ಇದು ಮೋಟ್ರ್ ಐತೆ, ಏಳುವರೆ ಎಚ್ ಪಿ ನೀರು ಬರುತ್ತೆ ಜಾಗದಲ್ಲಿ. ಒಳ್ಳೆ ಜಾಗ. Own T C, own T C. ನಿಮಗೆ ಈ ಮೆಟ್ಲಿಂಗ್ ರೋಡ್ಗೆ ಒಂದು ಇನ್ನೂರು ಅಡಿ ಸಿಗುತ್ತೆ ಜಾಗ, ಇನ್ನೂರು ಇನ್ನೂರ ಇಪ್ಪತ್ತು ಅಡಿ ಸಿಗುತ್ತೆ. ಇದೆ ನೋಡಿ ತೆಂಗಿನ ಸಸ್ಗಳು. ಈಗ ಒಂದು ಎರಡು ವರ್ಷದ ಸಸ್ಗಳು ಬಾಳೆ ಹಾಕಿ ಕಟಾವು ಮಾಡ್ಕೊಂಡಿದ್ದಾರೆ, ಏನು ಉಳುಮೆ ಮಾಡಿಲ್ಲ. ಒಂದು ಅಷ್ಟು ಟೀಕ್ ಸಸ್ಗಳು ಬರ್ತವೆ. ಜಾಗ ತುಂಬ ಚೆನ್ನಾಗಿದೆ, ಒಂದೇ ಪ್ಲಾಟ್ ಆಗಿದೆ. ಓನ್ ಟಿ ಸಿ, ಒಂದು ಬೋರು, ಒಂದು ಕಡೆ ಫೆನ್ಸ್ ಆಗಿದೆ, ಮೂರು ಕಡೆ ಫೆನ್ಸ್ ಹಾಕಬೇಕು. ಬೋರ್ ಐತೆ, ಒಳ್ಳೆ ನೀರೈತೆ, ಏಳುವರೆ ಎಚ್ ಪಿ ನೀರೈತೆ. ಬಾಕ್ಸ್ ಟೈಪ್ ಇದೆ, ನಾಲ್ಕು ಮೂಲೆ ಚೌಕಟ್ಟಾಗೆ ಬಾಕ್ಸ್ ಟೈಪ್ ಇದೆ. Pure red soil. ಎರಡು ವರ್ಷದ ತೆಂಗಿನ ಸಸ್ಗಳು. ಜಾಗ ತುಂಬ ಚೆನ್ನಾಗಿದೆ. ಮಳವಳ್ಳಿಯಿಂದ ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ, ಬೆಂಗಳೂರಿಂದ ನೂರ ಹತ್ತು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ನ್ಯಾಷನಲ್ ಹೈವೇಯಿಂದ ಎರಡನೇ ಪಾಯಿಂಟು. ಜಾಗ ತುಂಬ ಚೆನ್ನಾಗಿದೆ. ಆಸಕ್ತರು C. K property ಸಂಪರ್ಕಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ C. K property ಸಂಪರ್ಕಿಸಿ. ಒಂದೇ ಪ್ಲಾಟ್ ಆಗೈತೆ, ನಾಲ್ಕು ಮೂಲೆ ಚೌಕಟ್ಟಾಗೈತೆ, ಜಾಗ ಸೂಪರ್ ಆಗೈತೆ. ನ್ಯಾಷನಲ್ ಹೈವೇಯಿಂದ ಎರಡನೇ ಪಾಯಿಂಟು. ಆಸಕ್ತರು ಸಂಪರ್ಕಿಸಿ. ನಮಸ್ತೆ.